ಇಂದ ತಲೆಯಲ್ಲಿ ಅಟ್ಟಡಿಗೆಯಿಂದ ಹಗೆ ಇಲ್ಲ, ಹೊಗೆ ಇಲ್ಲ, ದಗೆ ಇಲ್ಲ, ಮುಖದಲ್ಲಿ ನಗೆಯುಂಟು ನೋಡ ಅಂತ ಹೇಳ್ತಾರ.
ಏನಾಗ್ತದ್ರಿಪ್ಪ? ಹೌದಾ? ಹೌದು.
ಯಾಕಂದ್ರ ಮನುಷ್ಯನಲ್ಲಿ ಜ್ಞಾನ ಇತ್ತಂದ್ರ ನಗನಗತಾನೆ ಇರ್ತೈತಿ ಮನುಷ್ಯ.
ಯಾಕ್ರಿಪ್ಪ? ಹಾ, ಹೌದ್ ಹೌದ್.
ಆ ಒಳಗ ನಮ್ಮಲ್ಲಿ ಒಂದು ಕೊಟ್ಟಿ ಗುಣ ಇತ್ತಂದ್ರ ಯಾವತ್ತೂ ಬರೇ ಮಾರಿ ಗಂಟು ಹಾಕುದು, ಜಗಳದ ಹಾದಿರ್ತೈತಿ.
ಏನಾಗ್ತದ್ರಿಪ್ಪ? ಹೌದ್ ಹೌದು ಹೌದು.
ಇವತ್ತ ಹಾಲುಂಡ ದೈವ ತಾಯಿ ಬಳಗದವರು ಬಹಳ ವಿನಂತಿ ಮೇರೆಗೆ ಇವತ್ತಿನ ಕಾರ್ಯಕ್ರಮ ಕೊಡ್ರಿ.
ಹೌದು.
ಅಗಳೇ ಅಪ್ಪಾಜಿ ಅವ್ರು ಹೇಳ್ರು, ನಾ ಹಾಡ್ಲಾಕತ್ನವ್ರು ನೀವು ಯಾರು ಕುಂಡ್ರಂಗಿಲ್ಲ ಅಂತೇಳಿ.
ಏನತ್ರಿಪ್ಪ? ಹೌದ್.
ಇದು ಗುರುಗಳು ಹೆಂಗೈತ್ರಿ ಇದು ನಮ್ಮ ಕಂಪ್ನಿ ಅಂದ್ರ ನಮ್ಮನ್ನ ಯಾವಾಗ ಡೊಗ್ಗಿಸ್ಬೇಕನ್ನೋದು ಅವ್ರಿಗೆ ಕೂನದ,
ಹೆಂಗ್ರಿಪ್ಪ? ಇದು ನನಗೆ ತಿಳಿಲ್ಲಪ್ಪ.
ನಿನಗೆ ತಿಳಿದಿಲ್ಲ.
ಹೌದ್ ಹೌದ್.
ಇದ್ರ ಹೊಡೆತ ಬ್ಯಾರೆ ಆಯ್ತು ಪರಶು ಅದ.
ಅದೇ ಹಂಗ್ರಿ ಸರ?
ಯಾಕಂದ್ರ ಜಗತ್ತಿನ್ಯಾಗ ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಮನೆಯು ಮೊದಲು ಪಾಠಶಾಲೆ, ಜನನಿ ತಾ ಮೊದಲು ಗುರು.
ಯಾಕ್ರಿಪ್ಪ? ಏನತ್ತ ಸರ? ಹಾ,
ಜನನಿಯಿಂದ ವಿದ್ಯೆ ಕಲ್ತ ಜಗ ಜಗತ್ತಿನಲ್ಲಿ ಜನರು ಧನ್ಯರು ಅಂತ ಹೇಳ್ಯಾರ.
ಧನ್ಯ ಧನ್ಯರತ್ತು.
ತಾಯಿ ಬಳಗ ಕುಡಿಯೋದಂದ್ರ ತಾಯಿ ಬಗ್ಗೆ ಒಂದು ಮಾತು ಹೇಳೋದು.
ಹೌದು. ಏನ್ರಿಪ್ಪ ಅದು?
ಯಾಕಂದ್ರೆ ಒಂದು ಮಾತು ತಾವೆಲ್ಲರೂ ಲಕ್ಷಿಟ್ಟು ಜೀವನದಾಗ ಅಳವಡಿಸಿಕೊಂಡು ಹೋಗ್ಬೇಕಾಗ್ಯದ.
ಹೌದ್
ಅದನ್ನ ಯಾಕೆ ಮಾತು ಹೇಳ್ಬೇಕಾಗ್ಯದಂದ್ರ, ಹೆಣ್ಣಿನ ಬಳಗಂದ್ರ ಸಾಮಾನ್ಯ ಅಲ್ಲ.
ಹೌದ್ ಹೌದಾ? ಯಾಕ್ರಿಪ್ಪ? ಅದು ಎಂತದಪ್ಪ?
ಜಗತ್ತಿನಾಗ ಸಂಸಾರ ನಡೆದಿದ್ದೇ ನಿಮ್ಮಿಂದದ, ಸಂಸಾರ ಗಾಲ ಮೇಲಾಗುವುದು ನಿಮ್ಮಿಂದ ಅದ.
ಹೌದಾ? ಹೌದ್ ಹೌದು. ಒಂದ್ ಮನೆ ಬಿಟ್ಟು ಎರಡು ಮನೆ ಆಗೋದು ನಿಮ್ಮಿಂದ ಅದ.
ಯಾಕೆ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಜಗತ್ತಿನಾಗ ತಮಗೆಲ್ಲರಿಗೂ ಐತಿ.
ಏನಪ್ಪ?
ಯಾರು?
ಯಾರಿಪ್ಪ?
ಗಂಡ ಕುಂಟದನ ಮಂಡದನ ಹೆಳವಂಕ ಮುನಿ.
ಹೌದಾ?
ಇವರ ಸತಿ ಯಾರು?
ಯಾರಿಪ್ಪ?
ಅನಿಲಾದೇವಿ.
ಹೌದಾ?
ಅನಿಲಾದೇವಿ ದಿನಂಪ್ರತಿ ಪತಿ ಪಾದ ಪೂಜೆ, ಪತಿ ಸೇವಾನೆ ಮಾಡ್ತಾಳ.
ಹೌದ್
ಇವರೇ ಕುಂಟ ಕುಳೆ ಆದಾನ, ನಡಿಲಾಕ್ ಬರಂಗಿಲ್ಲ, ಏನೂ ಬರಂಗಿಲ್ಲ ಗಂಡಗ.
ಹೌದ್ ಹೌದು.
ಎಲ್ಲರೇ ಹೋಗುದಾಯ್ತಾರ ಗಂಡನ ದೊಡ್ಡದೊಂದು ಹೆಡಿಗೆ ಹಾಕಿ ಕುಂಡ್ಸೋಡ್ ತಲೆ ಮೇಲೆ ಇಟ್ಕೊಂಡು ಅನಿಲಾದೇವಿ ಹೋಗ್ಕಳು.
ಹೌದಾ?
ಒಂದ್ ದಿವ್ಸ ಮುಂಜಾನೆ ಆ ಮನ್ಯಾಗ ಕಾರ್ಯಕ್ರಮ ಇರೋದ್ರಿಂದ ಮನಿ ಸ್ವಚ್ಛ ಮಾಡಿದ್ರಾಗ ಈ ಗಂಡನ ಹೆಡಿಗೆ ತಂದು ಮನಿ ಮುಂದೆ ಕುಂಡ್ರಿಸ್ಯಾಳ್ರಿ.
ಏನಾಗ್ಯದ್ರಿಪ್ಪ? ಕುಂದಿಸಿದ್ರು.
ಮನಿ ಮುಂದೆ ಕುಂಡ್ರಿಸಳು.
ಹಾ,
ಆ ಸಮಯದಲ್ಲಿ ಒಬ್ಬಕ್ಕಿ ವೇಸಿ ಹೆಣ್ಮಗಳು ಹಾಯ್ದು ಹೊಂಟಳು ಅದೇ ಮನಿ ಮುಂದ.
ಹೌದಾ?
ಇದ ಕುಂಟು ಕುಲಗೇಡಿ ಡೂಗಟ್ನಾಡಿರ್ತಾರೆ, ಸುಮ್ ಕುಂಡ್ಲಿ ಬುಟ್ಟೆ ಹಾಕುತ್ತು.
ಏನಂದ್ರಿಪ್ಪ?
ಅಕ್ಕಿ ಮ್ಯಾಲ ಮನಸ್ಸು ಮಾಡ್ತಾರೆ, ಈ ಮಗ ನಡ್ಲಕ್ ಬರಂಗಿಲ್ಲ ಕುಂಟಗ.
ಕುಂಟುಗ. ಹೌದಾ?
ಅಕ್ಕಿ ಮ್ಯಾಲ ಮನಸ್ಸು ಮಾಡಿ ಮಾರಿ ಜೋತು ಬಿಟ್ಕೊಂಡು ಕೂತ.
ಹೌದಾ?
ಅನಿಲಾದೇವಿ ಎಲ್ಲಾ ಸ್ವಚ್ಛ ಮಾಡಿ ಪತಿ ಪುರುಷನ್ ನೋಡಿ ಪತಿ ಕೇಳ್ತಾಳ, ಪತಿ ಪುರುಷ ಯಾಕಿವತ್ತು ನಿನ್ನ ಮಾರಿ ಸಣ್ಣಾಗೈತಿ ಇದು?
ಹಾ, ಏನತ್ತು ಯಪ್ಪ? ಹೌದ್.
ಅವಾಗ ಅನಿಲಾದೇವಿ ಮುಂದೆ ಹೆಳವಂಕ ಮುನಿ ಹೇಳ್ತಾನ, ಇಲ್ಲ ನಮ್ಮ ಗುಡ್ಲು ಮುಂದೆ ಒಬ್ಬಾಕಿ ಹೆಣ್ಮಗಳು ಹಾಯ್ದೋಗ್ಯಾಳ,
ಏನ ಸರ?
ಹೌದ್.
ಅಕ್ಕಿ ಮ್ಯಾಲ ಮೋಹ ಆಗ್ಯದ ನಂದು, ಆ ಮತ್ತ ಅಕ್ಕಿರೇ ನನಗೆ ಬೇಕಾಗ್ಯದ ಅಂತೇಳಿ ಹೆಂಡತಿ ಮುಂದೆ ಹೇಳ್ದ.
ಹೌದ್. ಹೌದು.
ಮತ್ ಇಟ್ಟಾಕದವಳವನ ಮಾರಿನಿ ಯಾಕೆ ಸಣ್ಣ ಮಾಡಿ ಅಂದಳಕಿ.
ಹೌದ್ ಹೌದ್.
ಆಯ್ತು, ಆಕಿನ ನಾ ಕರ್ಕೊಂಡು ಬರೋದು ನನ್ನ ಕಾಯಕದ, ನಿನ್ನ ಪತಿಯಾಗಿರ್ತಕ್ಕಂಥ ನಿನ್ನ ಆಸೆ ತೀರ್ಸೋದು ನನ್ನ ಹೆಣ್ಣಿನ ಧರ್ಮ ಅದ, ನೀನು ಚಿಂತೆ ಮಾಡಬೇಡ ಅಂತೇಳಿ ಮರುದಿವ್ಸ ಮುಂಜಾನೆ ಎದ್ದು ಒಂದ್ ಕಳಸಿ ನೀರು ತುಂಬಿಕೊಂಡು ಕೈಯಾಗ ಬಾರ್ಗಿ ಹಿಡ್ಕೊಂಡು ರಂಗೋಲಿ ಹಿಡ್ಕೊಂಡು ವೇಸಿ ಮನೆಗೆ ಹೋದಳು.
ಹಾ. ಹೌದು. ಏನಾಗ್ಯದ್ರಿಪ್ಪ? ಹೋದ್ಲು.
ಹೋಗಿ ವೇಸಿ ಮನಿ ಮುಂದೆ ಅಂಗಳ ಕಸ ಹೊಡೆದು ಅಂಗಳಕ್ಕೆ ನೀರು ಹೊಡೆದು ಮನಿ ಮುಂದೆ ರಂಗೋಲಿ ಹಾಕಿ ಅನಿಲಾ ದೇವಿ ತನ್ನ ಮನೆಗೆ ಬಂದಳು.
ಹಾ. ಬಂದ್ಲು.
ವೇಸಿ ಹೆಣ್ಣುಮಗಳು ಏಳು ಗಂಟೆ ಕೆದ್ದು ನೋಡ್ತಾಳ, ನನ್ನಂತಕಿ ಮನಿ ಮುಂದೆ ಇಂಥವ್ರು ಯಾರು ಬಂದು ಕಸ ಹೊಡೆದು ರಂಗೋಲಿ ಹಾಕಿರ್ಬೇಕಂತೇಳಿ ವಿಚಾರ ಮಾಡಿಳು.
ಹೌದು.
ಒಂದ್ ದಿವ್ಸ ಅಲ್ಲ, ಎರಡು ದಿವ್ಸ ಅಲ್ಲ, ಮೂರ್ ದಿವ್ಸ ಅಲ್ಲ, ನಾಲ್ಕು ದಿವ್ಸ ಕಾರ್ಯಕ್ರಮ ಹಿಂಗೆ ನಡೀತು.
ನಡೀತು.
ಐದನೇ ದಿವ್ಸಿಗೆ ವೇಸಿ ಹೆಣ್ಮಗಳ ಮನಸ್ಸಿನಾಗ ಕಟ್ಟಿಲಾಕತ್ತು, ಯಾರೇ ಬರ್ತಿರ್ಬೇಕು ಇದನ್ನ ನೋಡ್ಬೇಕಂತೇಳಿ.
ಏನತ್ರಿಪ್ಪ? ಹೌದ್.
ಅವತ್ತ ಬೆಚ್ಚ ಬೆಳಗಾನ ಎತ್ತರ ಇದ್ದ ನಿದ್ದಿಕ್ ಮಾಡ್ಲಾರೆ ಎಚ್ಚರ ಎದ್ದು ಕೂತಳು.
ನಿದ್ದೆ ಕಾಯ್ದು.
ನಿದ್ದೆ ಕಾಯ್ದು ನಸಿಕಿನ ಹರಿ ಗಂಟೆಗೆ ನಾಲ್ಕು ಗಂಟೆಗೆ ಮತ್ತ ಅನಿಲಾದೇವಿ ಬಂದ ಕೆರೆಂದ ಬಾರ್ಗಿಲೆ ಕಸ ಹೊಡೆದ ಅಂಗಳಕ್ಕೆ ನೀರು ಹೊಡೆದ ಅಂಗಳ ಮನಿ ಮುಂದೆ ರಂಗೋಲಿ ಹಾಕ್ತಳು.
ಹಾ.
ಹೋಗಿ ವೇಸಿ ಹೆಣ್ಮಗಳಕ್ಕೆ ಕೈ ಹಿಡಿದಳು.
ಹೌದ್ ಹೌದ್.
ಮಾರಿ ನೋಡ್ತಾಳ ಅನಿಲಾದೇವಿ ಅದಾಳ.
ಹೌದ್.
ಅನಿಲಾದೇವಿ ಮುಖ ನೋಡಿ ವೇಸಿ ಹೆಣ್ಮಗಳು ಹೇಳ್ತಾಳ, ಯವ್ವ ತಾಯಿ, ನೀ ಗಂಡುಳ ಗರಿತಿ, ನೀ ಬರೇ ದಿಟ್ಟಿಸಿ ನೋಡ್ರಿ ನಾ ಸುಟ್ಟು ಹೋಗಂತ ನನ್ನ ಪರಿಸ್ಥಿತಿ ಅದ.
ಏನತ್ರಿಪ್ಪ? ಓ. ಹೌದ್. ಹೌದ್.
ನನ್ನಕ್ಕಿ ನನ್ನಂತಕ್ಕಿ ಮನಿ ಮುಂದೆ ಬಂದ ಅಂಗಳ ಕಸ ಹೊಡೆದ ರಂಗೋಲಿ ಹಾಕಿ ಇವತ್ತು ಈ ಕಾರ್ಯಕ್ರಮ ಮಾಡ್ಲಕತ್ತಿ ತಾಯಿ, ನನ್ನಿಂದ ಏನು ಕೆಲಸ ಆಗ್ಬೇಕಾಗ್ಯದ, ನನ್ನ ಮನಿ ಮುಂದೆ ಯಾಕ, ನನ್ನಿಂದ ಏನ್ ತಪ್ಪಾಗಿದೆ ಅಂತ ಕೇಳ್ತಾಳ.
ಹೌದ್.
ಏನಿಲ್ಲವಾ, ನನ್ನ ಪತಿ ಪುರುಷ ನಿನ್ನ ಮ್ಯಾಲ ಮೋಹ ಮಾಡ್ಯಾನ, ಅದಕ್ಕ ನಿನ್ನ ಹಂತ್ಯಾಕ ಬರ್ತಾನ ಅಂತ ಹೇಳಿ ಮಾತು ಕೊಟ್ಟಿನಿ, ಅದಕ್ಕೆ ಕರ್ಕೊಂಡು ಬರ್ಬೇಕಾಗ್ಯದ, ಅದಕ್ಕೆ ಈ ಕಾಯಕ್ ನಡೆಸಿನಿ ಅಂದ್ರು.
ಹಾ. ಹೌದಾ?
ಅವಾಗ ವೇಸಿ ಹೆಣ್ಮಗಳು ಹೇಳ್ತಾಳ, ನಿನ್ನಂತ ಪತಿವ್ರತ ಹೆಣ್ಮಗಳ ಪತಿ ಪುರುಷ ನನ್ನ ಮನೆಗೆ ಬರ್ತಾನಂದ್ರ ನನ್ನ ಜೀವನನೇ ಸ್ವಾರ್ಥಿಕ ಆಯ್ತವ, ಅವನು ಏನು ಬೇಡ್ತಾನೆ ಬೇಕಾದ ಕೃತಿನ ಕರ್ಕೊಂಡು ಬರ್ರಿ ಅಂದ್ರು.
ಏನತ್ತಪ್ಪ? ಹೌದ್. ಹೌದ್.
ಹೋಗಿ ಗಂಡಗ ನಿಲಾದೇವಿ ಹೆಳವಂಕ ಮನೆಗೆ ಹೇಳ್ತಾಳ, ಇವತ್ತ ಚಂಜಿಕ್ ವಸ್ತಿಗೆ ನಿಮ್ದು ಅಲ್ಲಿಗಿರಿ ಅಂದ್ರು.
ಹೌದ್. ಹೌದಾ?
ಇವ ಮಗ ಮಾಂಡ ಕಾಲ್ ತಗೊಂಡ್ ಜಿಗದಾಡ್ಲಕತ್ರಿ ಬುಟ್ಟೆ ಹಾಕೊತ್ತ.
ಹೆಡಿಗ್ಯಾ ಕೂತು.
ಹಾ, ಹೊತ್ತು ಮುಣುತು ಗಂಡಗೆಲ್ಲ ಊಟ ಮಾಡಿಸಿ ದೊಡ್ಡ ಒಂದು ಹೆಡಿಗೆ ಇಟ್ಕೊಂಡು ಹೊಂಟಳು.
ಹೌದ್. ಹೊಂಟ್ಲು.
ಗಂಗಾ ನದಿ ದಂಡಿ ಹಿಡಿದು ಹೊಕ್ಕಳು. ಗಂಗಾ ನದಿ ದಂಡಿಗೆ ಒಂದು ಆಲ್ದ ಮರ, ಆಲ್ದ ಮರಕ ಯಾರು ಮಾಂಡುಕ ಋಷಿಗಳ ತಲಿ ತಳಗ ಮಾಡಿ ಮ್ಯಾಲ ಕಾಲ ಮಾಡಿ ಜೋತ್ ಬಿದ್ದು ತಪಸ್ಸರಿ ಮಾಡ್ತಿದ್ರು.
ಹಾ. ಹೌದ್. ಯಾರಿಪ್ಪ? ಗಿಡದ ಬಡ್ಡಿಗೆ.
ಹಾ, ಗಿಡದ ಬಡ್ಡಿಗೆಲ್ಲೋ ಗಿಡದ ಆಲದ ಬೀರಕ್ಕ
ಹೌದಾ? ಹಿಂಗ
ತಲಿ ತಳಗ ಮಾಡಿ ಕಾಲ ಮ್ಯಾಲ ಮಾಡಿ ಜೋತ್ ಬಿದ್ದು ತಪಸ್ಸರಿ ಮಾಡ್ತಿದ್ರು.
ಹೌದ್.
ಇವ ಮಗ ಖುಷಿಯೊಳಗೆ ಹೆಡಿಯಾಕ ಕೂತಿದ್ದ ವಿಚಾರ ಮಾಡ್ರ, ಇದು ನೋಡಿ ಇದು ಸುಮ್ಮನೆ ಜೋತಾಡ್ಲಕತ್ತೈತಿ, ನನ್ನಂತವ್ ಇಂಥ ಐಶ್ವರ್ಯ ಅಂತೇಳಿ ಇವ ಸುಮ್ಕೊಂಡ್ರಲ್ಲಿ ಕುಟ್ಟೆ ಬುಟ್ಟೆ ಹಾಕುತ್ತಲ್ಲಿ ಮಾಂಡಗಾದ್ಲೆ ಋಷಿಗೆ ಒದ್ದು ಬಿಟ್ಟ.
ಏನತ್ರಿಪ್ಪ? ಹೌದ್. ಹೌದಾ?
ಋಷಿಗಳ ಕಣ್ಣ ತೆರೆದು ನೋಡ್ತಾನ, ಬುಟ್ಟ್ಯಾಗ ಕೂತ್ ಹೊಂಟಾನ.
ಹಾ.
ಋಷಿಗಳು ಏನ್ ಹೇಳ್ಬೇಕು?
ಏನ್ರಿಪ್ಪ?
ಸೂರ್ಯ ಉದಯ ಆಗುದ್ರಾಗ ಸಾವಿರ ತುಳುಕಾಗಿ ನಿನ್ನ ಶರೀರ ಬೀಳಿ ಭೂಮಿಗೆ ಎತ್ತಳಿ ಶಾಪ್ ಕೊಟ್ಟು ಬಿಟ್ರು.
ಹೌದಾ?
ಋಷಿ ಆಡಿದ ಮಾತು ಹುಸಿ ಹೆಂಗ್ ಹಾದಿತ್ರಿ?
ಹಂಗ್ಯಾಂಗ ಹೊಕ್ಕದ್ರಿ?
ಅನಿಲಾದೇವಿ ವಿಚಾರ ಮಾಡಿದ್ರು, ನನ್ನ ಪತಿ ಪುರುಷನ ಪ್ರಾಣ ಸೂರ್ಯನಾರಾಯಣ ಉದಯ ಹೈದರಾಗ ಹೋಗ್ತದ, ನನ್ನ ಮುತ್ತೈತನ ಹರಿದು ಹೋಗ್ತದ, ನನಗೆ ರಂಡಿತನ ಬರ್ತದ, ಕಟ್ಟಿದ ಕರಮಣಿ ಹರಿದು ಹೋಗ್ತದ, ಕೈಯಾಗಿನ ಬಳಿ ಒಡೆದು ಹೋಗ್ತಾವ್, ಹೆಂಗ ಮಾಡ್ಲಿ ಭಗವಂತ ಅಂತೇಳಿ ಅನಿಲಾದೇವಿ ಸೂರ್ಯನಾರಾಯಣಗೆ ಆಣೆ ಇಟ್ಟು ಬಿಟ್ಳು.
ಏನತ್ರಿಪ್ಪ? ಹೌದ್ ಹೌದ್ ಹಾ.
ಒಂದೇ ಉದಿ ಹೈದಂದ್ರ ನನ್ನ ಪತಿವ್ರತ ಹೆಣ್ಣು ಮಗಳ ಆಣೆ ಅಂತ ಹೇಳ್ಬಿಟ್ರು.
ಹೌದಾ?
ಮೂರು ದಿವಸ ಆಯ್ತ್ರಿ ಸೂರ್ಯನಾರಾಯಣ ಉದಿ ಹೈದು ಹೊರಗೆ ಬರಲಿಲ್ಲ.
ಹೌದ್.
ಜಗತ್ತೇ ಅಲ್ಲೋರ ಕಲ್ಲೋರ ನಡೀತು. ಎಲ್ಲಾ ದೇವಾನು ದೇವತೆಗಳ ಹೆಳವಂಕ ಮುನಿ ಮುಂದೆ ಬಂದು ನಿಂತು ಬಿಟ್ರು ಲೀಲಾದೇವಿ ಮುಂದ.
ಹೌದಾ?
ತಾಯಿ, ಸೂರ್ಯ ಇಟ್ಟಿರ್ತಕ್ಕಂತ ಅಡಿ ಹೊರಗೆ ತೊಕ್ಕೋ, ನಿನ್ನ ಪತಿ ಪುರುಷನ ಪ್ರಾಣ ನಾವು ಕಾಪಾಡ್ತೇವೆ ಅಂತ ಹೇಳಿದಾಗ ಯಾಕೆ ಹೋದಾಗ ಅಂತೇಳಿ ಆಡಿ ಹೊಳ್ಳಿ ತಕ್ಕೊಂದಳು.
ಹಾ. ಹೌದ್.
ಆ ಸೂರ್ಯನಾರಾಯಣ ಉದಿ ಹೈದ ಸೂರ್ಯನ ಕಿರಣ ಅನಿಲಾದೇವಿ ಪತಿ ಪುರುಷನ ಹೆಳವಂಕ ಮುನಿ ಮೇಲೆ ಬಿದ್ದಾಗ ಶರೀರ ಸಾವಿರ ತುಳುಕಾಗಿ ಬಿದ್ದು ಒಡೆದು ಹೋಯ್ತು, ಪ್ರಾಣ ಹೋಯ್ತು.
ಹಾ. ಹೌದ್.
ಹೊಳ್ಳಿ ಪೂರಾ ಸೂರ್ಯನಾರಾಯಣ ಉದಿ ಹೈದ ಹೆಳವಂಕ ಮುನಿ ಶಿವ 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 ಅಂತೇಳಿ ಎಲ್ಲ ಕೈಯ ಕಾಲ ಎಲ್ಲ ಸುದ್ದಾದು ಎದ್ದು ನಿಂತು ಬಿಟ್ರಿ.
ಹೌದಾ?
ಅವಾಗ ನೀಲಾದೇವಿ ವಿಚಾರ ಮಾಡ್ತಾಳ, ನನ್ನಂತಕಿ ಎಲ್ಲಾ ದೇವಾನು ದೇವತೆಗಳು ಇಲ್ಲಿ ಬಂದು ಇಳಿದೀರಿ, ಜಗತ್ತಿನಾಗ ನಂದು ಯಾನ್ರೆ ಕೂನ್ ಉಳಿಸ್ರಿ ಭಗವಂತ ಅಂತೇಳಿ ಲೀಲಾದೇವಿ ಕೇಳಿದಾಗ ಅವಾಗ ಎಲ್ಲಾ ದೇವಾನು ದೇವತೆಗಳು ಕೂಡಿ ಆಶೀರ್ವಾದ ಮಾಡ್ರು.
ಏನತ್ರಿಪ್ಪ? ಹೌದ್. ಹಾ. ಏನತ್ರಿಪ್ಪ?
ಯಾವ ತಾಯಿ ಮೂರ್ ದಿವಸ ಸೂರ್ಯನಾರಾಯಣ ಉದಿ ಹೈಲಾರ್ದೆ ತರ್ಬಿ ಅಂದ ಮೇಲೆ ಜಗತ್ತಿನಾಗ ಸಾಡೆ ತೀನ್ ಮುಹೂರ್ತ ಇಲ್ಲಿ ವಾ ನಿನ್ನ ಹೆಸರಲ್ಲಿ ಅಂತೇಳಿ ಆಶೀರ್ವಾದ ಮಾಡ್ದ.
ಹಾ.
ಜಗತ್ತಿಗೆ ಸಾಡೆ ತೀನ್ ಮುಹೂರ್ತ ಐತಿ ಅನ್ನೋ ತಾಯಿ ಬಂಧುಗಳೇ.
ಹೌದಾ?
ಯಾಕೆ ಮಾತು ಹೇಳಂದ್ರ ಜಗತ್ತಿನಾಗ ಉಳಿಸೋದು ಬಿಳಿಸೋದು ಎಲ್ಲ ನಿಮ್ ಕಡೆನೇ ಐತಿ.
ಯಾಕ್ರಿಪ್ಪ? ಹೌದ್ ಹೌದ್.
ಯಾಕಂದ್ರ ಆ ತಮಗೊಂದು ವಿನಂತಿ ಅದ.
ಯಾಕೆ ಸರ? ಏನತ್ರಿಪ್ಪ?
ಆ ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಈ ಶರೀರದಾಗ ನನ್ನಲ್ಲಿ ಎಷ್ಟು ಒಳ್ಳೆಯ ಗುಣ ಅದಾವಲ್ಲ ಇವೆಲ್ಲ ಹಡದ ಅಪ್ಪಂದಿಂದ ಬಂದಾವ.
ಏನತ್ತ? ಹಾ. ಹೌದಾ?
ನನ್ನ ಶರೀರದಾಗ ಎಷ್ಟು ಕೊಟ್ಟಿ ಗುಣ ಅದಾವ ನೋಡು, ಇದೆಲ್ಲ ನನ್ನ ತಾಯಿದಿಂದ ಬಂದಾವ.
ಹಾ. ಅದು ಯಾಕೆ ಬಂದವ್ರಿಪ್ಪ?
ಅದು ಯಾಕೆ ಬಂದಾವ?
ಹೌದು.
ತಾಯಿಯಲ್ಲಿ ಭಾವ ಬದಲಿ ಐತಿ, ತಂದೆಯಲ್ಲಿ ಹಂಗಿಲ್ಲ.
ಅದು ಹೆಂಗ? ಮತ್ತೆ ಹೆಂಗ್ರಿಪ್ಪ?
ಎಂಟು ಎಕರೆ ಹೊಲ ಇತ್ತಾರ, ಇಬ್ರು ಇದ್ದೇವ್ರ, ಅವಂಗ ನಾಲ್ಕು ಎಕರೆ ಅವಂಗ ನಾಲ್ಕು ಎಕರೆ
ತಲಾಗ ತಲಾಗ ಹಂಚಿ ಬಿಡ್ತಾರ.
ಪಾಲು ಕೊಡ್ತಾನ.
ಹೌದ್.
ತಾಯಿದ ಹಂಗಲ್ಲ.
ಹೆಂಗ್ರಿಪ್ಪ?
ಇವತ್ತ ಕೌಲುಗುಡ್ದಾಗ ಜಾತ್ರೆ ನಡೆದೈತಿ ಮುತ್ಯಾಂದು.
ಹೌದು.
ಮುತ್ಯಾನ ಜಾತ್ರೆ ನಡೆದ ಮಗ ಸೊಸಿ ಅತನಿಗೆ ನೌಕರಿ ಮಾಡ್ತಾರ, ಹಳೆಯ ಮಗಳು ಕಾಗವಾಡಕ್ ಮಾಡ್ತಾರ.
ಹೌದಾ?
ಹಳೆಯ ಮಗಳು ಇಬ್ರು ಕಾಗವಾಡದಿಂದ ಬಂದು ಕೌಲುಗುಡ್ಡಕ್ಕೆ ಇಳ್ದಾರ.
ಇಳ್ದಾರ.
ಹಳೆಯ ಎಂಟತ್ತು ಬ್ಯಾಗ್ ಹೆಡ್ಕಿಗೆ ಹೊತ್ತಾನ, ಮಗಳ ಕೈಯಾಗ ಸ್ಕ್ರೀನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನಿಗೆ ಬರ್ಲಕತ್ತ.
ಹೌದ್.
ನಮ್ಮ ಅವ್ವ ಕಟ್ಟಿ ಮೇಲೆ ಕುತ್ತಾಗ ಸುಮ್ಕೊಂಡಿರ್ಬೇಕಲ್ಲ.
ಏನಂದ್ರಿಪ್ಪ?
ನೆರ್ಮನಿ ಗಂಗವನ ಕರೆದಳು, ಏ ಗಂಗು ಗಂಗು ಇಲ್ಲಿ ಬಾ.
ಕರೆದಲ. ಬಾರ ನಿನ್ನ ಸುಡ್ಲಿ ಬಾ.
ಏನಾಯ್ತ ಮಲ್ಲವ್ವ?
ಹೌದ್.
ನೋಡ್ಯವ್ವ, ಕೌಲುಗುಡ್ದಾಗ ನನ್ನ ಹಳೆಯ ಮಗಳು ಹೊಂಟ್ರ ಶಿವ ಪಾರ್ವತಿ ಹೊಂಟ್ರಂಗೆ ವಾ ನನ್ನ ಹಳೆಯ ಬಂಗಾರ ಅಂತಾವ.
ಹಾ. ಹೌದಾ?
ಇದು ಅರ್ಧ ತಾಸು ಮುಂದೆ ಇವ್ರು ಬಂದ್ರಿ.
ಬಂದ್ರ
ಇನ್ನು ಅರ್ಧ ತಾಸಿಗೆ ಸೊಸಿ ಮತ್ತು ಮಗ ಅವರು ಬಂದ್ರ ಕೌಲುಗುಡ್ಡ ಠಾಣ ಕೇಳ್ಕೊಂಡ್ರು.
ಅತನಿದಿಂದ.
ಹಾ, ಇಲ್ಲೇನಾಯ್ತು?
ಹೌದ್. ಏನಾಗ್ಯದ್ರಿಪ್ಪ?
ಮಗಾನು ಎಟ್ಟತ್ತ ಬ್ಯಾಗ್ ಹಡಕಿಗೆ ಹೊತ್ತ ಸೊಸಿ ಕ್ರಿನ್ ಟಚ್ ಮೊಬೈಲ್ ಹಿಡ್ಕೊಂಡ್ ಮನಿಗ್ ಬರ್ಲಾಕತ್ತಳು.
ಬರಾಕತ್ತಳು.
ನಮ್ಮವ್ ಕಟ್ಟಿ ಮೇಲೆ ಕುತ್ತಾಗ ಸುಮ್ಕೊಂಡಿರ್ಬೇಕಲ್ಲ.
ಏನಂದ್ರಿಪ್ಪ?
ಮತ್ ಗಂಗು ಕರ್ದಳೆ, ಏ ಗಂಗು ಇಲ್ಲಿ ಬಾ.
ಕರ್ದಳ. ಬಾರ ನಿನ್ನ ಸುಡ್ಲಿ ಬಾ.
ಏನಾಯ್ತ? ಅಗಳೇ ಮಗಳು ಬಂದಿಳು, ಮತ್ತೀಗ ಏನಾಯ್ತ?
ಹೌದ್.
ಏ ನಿನ್ನ ಸುಡ್ಲಿ ನೋಡ ಬಾಯಲ್ಲಿ ನೋಡು ನನ್ನ ಹಾಟ ನಮಗ ಹೆಂಡತಿ ಕೈಯಾನ ಗುಲಾಮ ಆಗ್ಯಾನ ನೋಡಿ, ಹೆಂಡತಿ ಕೈಯಾನ ಬ್ಯಾಗ್ ಹೆಂಗ್ ಹೊತ್ತ ನಾಯಿ ನಾಯಿ ನೋಡ್ ನನ್ನ ಮಗ.
ಹೌದ್. ಹಾ. ಹೌದಾ?
ಮಗ ಬ್ಯಾಗ್ ಹೊತ್ತವ್ರ ನಾಯಿ, ಹಳೆಯ ಬ್ಯಾಗ್ ಹೊತ್ತವ್ರ ದೇವರ.
ಹಾ. ಹೌದ್ ಹೌದ್.
ಎಟ್ಟ ಮಗಳಿಗೆ ಮತ್ತು ಹಳ್ಯಾಗ ಕಿಮ್ಮತ್ ಕೊಡ್ತಿಲ್ಲ, ಅಟ್ಟೆ ಕಿಮ್ಮತ್ ಮನೆಯಾಗ ಹುಟ್ಟಿರ್ತಕ್ಕಂಥ ಮಗನಿಗೆ ಸೊಸಿ ಕೊಟ್ರಿ ಅಂದ್ರ ಇವ ನಿಮ್ಮ ಚಾಪಿ ಮನ್ಯಾಗ ಇರ್ತಾವ.
ಇಲ್ಲಿ ಕಂದ್ರ ಮಸೂತಿ ಹೋಗ್ತಾವ್, ಇದು ಮಾತ್ರ ಗಚ್ಚಿ.
ಯಾಕೆ ಮಾತು ಹೇಳ್ಬೇಕಾಗ್ಯದಂದ್ರ ನಿಮ್ಮಲ್ಲಿ ಭಾವನೆಗಳ ಬದಲಿ ಆಗ್ತದೆ.
ಯಾಕಪ್ಪ? ಹೌದ್.
ರಾತ್ರಿ ನಮ್ಮ ಹಾಡಿಕೆ ಎಲ್ಲಿ?
ಹೌದ್. ಎಲ್ರಿಪ್ಪ?
ಆ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಹವಿನಾಳ ಗ್ರಾಮದಾಗ ನಿನ್ನೆ ಬೀರಪ್ಪ ಮುತ್ಯಾನ ಜಾತ್ರೆ.
ಹೌದು.
ಒಳೆ ಹಾಡಿಕೆ ಮನಗಂಡ ಏರ ನಡೆದ ಎರಡು ಮಾಳಿಂಗ್ರನ ಮೇಲೆ
ಹಾ. ಹೇಳ್ಬಿಡ್ರಿ ಹೇಳ್ಬಿಡ್ರಿ.
ಬತ್ತಾರ, ಒಮ್ಮೆ ಡೊಗ್ಗಿಸ್ತಾರ ಅಂತ ಹೇಳಿ.
ಹೌದ್.
ಏ ನಾ ಹೇಳುದು ಕೇಳು, ಡೊಗ್ಗಿಸ್ತಾರ ಯಾಕ?
ಹೌದ್. ಹಾ. ಯಾಕ್ರಿಪ್ಪ?
ನಿನ್ನೆ ಒಳೆ ಬೀರಪ್ಪನ ಜಾತ್ರೆ ಹಾಡಿಕೆ ನಡೆದಾವ್.
ಹೌದ್ ಹೌದು.
ಇಂಡಿ ತಾಲೂಕ್ನಾಗ ಡೊಳ್ಳಿನ ಪದ ನಡೆದು ಅಂದ್ರ ಸಂದ ಸಂದಿಗೆ ದೇವ್ರು ಹೇಳ್ತಾವ್.
ಹೇಳ್ತಾ ಹೇಳ್ತಾರಿಪ್ಪ.
ಯಾರು ದೇವ್ರು ಹೇಳೋರು, ಯಾರು ಗುಂಡ್ ಹಾಯ್ತಿದ್ರು, ಅಲಗ್ ಹಾಯ್ತಿದ್ರು, ಎಲ್ಲ ನಡೀತು.
ಹೌದ್.
ಆ ಜಾತ್ರಾ ಕಮಿಟಿ ಚೇರ್ಮನ್ ಇಬ್ರು ಹೆಂಡ್ರಿ, ಇಬ್ರು ಹೆಂಡ್ರಿ ಬಂದು ಹಾಡ್ಕಿ ಕೇಳಕ್ ಕೂತಾರ.
ಹೌದಾ? ಹಾ.
ಎಲ್ಲಾರಿಗಿ ದೇವ್ರು ಹೇಳುದು ನೋಡಿ ನೋಡಿ ಆ ಜಾತ್ರಾ ಕಮಿಟಿ ಚೇರ್ಮನ್ ದೊಡ್ಡ ಹೆಂಡತಿಗೆ ದೇವ್ರ ಎತ್ರಿ.
ಹೌದಾ?
ಮತ್ತ ಹೆಣ್ಮಕ್ಳಿಗೆ ದೇವ್ರ ಎತ್ತಾರ ಗುಂಡ ಪಂಡ ಹಾಡ್ತಾರೇನು?
ಮತ್ತೇನ್ ಮಾಡ್ತಾರಿಪ್ಪ?
ಹೆಣ್ಮಕ್ಳು ದೇವ್ರ ಬತ್ತಾರ ಗತ್ತು ಬ್ಯಾರೆ ಅದಾವ್ರು.
ಅದು ಹೆಂಗ್ ಸರ?
ಏನಿಲ್ಲ, ದೇವ್ರ ಬತ್ತಾರ ತಲೆ ಮ್ಯಾಗಿನ ಸೆರಗ ತೆಗೆದು ಸೊಂಟಕ್ ಸುತ್ತಾರ.
ಸುತ್ತಾರ.
ಆ ದೊಡ್ಡ ತುರ್ಬಾ ಜಾಡಿಸಿ ನಿಂತಾರ, ಕೊರವಂಜಿ ನಿಂತಂಗೆ.
ಅವ್ರು ಹೇಳ್ತಾ ಹೇಳ್ತಾ ಹೌದ್.
ಏ ಅಲ್ಲಿ ಆಗಿದ್ ಹೇಳಾಕತ್ತೀನಿ. ಹಿಂಗ ನಡೀತು.
ಹೌದ್.
ಅಕ್ಕಿ ಹೆಣ್ಣು ಮಗಳು ಏನ್ ಅನ್ಬೇಕ್ರಿ?
ಏನಂದ್ರಿಪ್ಪ?
ಏ ಮಕ್ಕಳೇ ಅಂದಳು.
ಹೌದಾ?
ಮಕ್ಕಳೇ ಅನ್ನ ಎಲ್ಲಾ ಮಂದಿ ಗಪ್ಪೆ ಕೂತು.
ಗೊತ್ತು.
ಮಕ್ಕಳಂದ್ರೆ ಯಾವ ಮಕ್ಕಳ?
ಹಾ.
ಈ ಜಾತ್ರಾ ಕಮಿಟಿ ಮಕ್ಕಳೆಲ್ಲಿದ್ರಿ ಬರ್ರಿ ಅಂದಳು.
ಹೌದು. ಮತ್ತ
ಆ ಕಮಿಟಿ ಅವರೆಲ್ಲ ಕೂಡಿ ವಿಚಾರ ಮಾಡ್ರು.
ಏನತ್ತ?
ಏ ಚೇರ್ಮನ್ ದೊಡ್ಡ ಹೆಂಡತಿಗೆ ದೇವ್ರ ಎದ್ದದ, ನಾವೆಲ್ಲ ಹತ್ತು ಹನ್ನೆರಡು ಮಂದಿ ಮಕ್ಕಳಾಗೋದು ಹರ್ಕತ್ತಿಲ್ಲ, ಚೇರ್ಮನ್ ಎಬಸ್ರಿ ಅಂದ್ರು.
ಹೌದ್. ಹೌದಾ?
ಇದು ಚಂತಾನ ಹುಗ್ಗಿ ಮಾಡಿದ ಹಣದ ಕಂಬಳಿ ಹೊಚ್ಕೊಂಡು ಮನಗಿತ್ರಿ ಮೂಲ್ಯಾಗ.
ಗುಡ್ಯಾಗ
ಒಂದ್ ಪಾರು ಹೊಡ್ಕೋತ ಹೋಯ್ತು.
ಹಾ.
ಯಪ್ಪ ಯಪ್ಪ ದೊಡ್ಡಪ್ಪ ದೊಡ್ಡವ್ ದೇವ್ರು ಬಂದೈತ್ ಬಾ ಅಂದ.
ಹೌದು ಮತ್ತ.
ಅದಕ್ಕೆ ಅನ್ಕೊಂಡ್ರಿ ಕಡ್ಡಿ ಬಾವನಗತ್ಲೆ ದೊಡ್ಡದೊಂದು ಪಟ್ಕ ಸೂದ ಮ್ಯಾಲ ಕಂಬಳಿ ಹಾಕೊಂಡ ಸಾವಿರ ಮಂದ್ಯಾಗ ಬಂದ.
ಹಾ.
ಹೆಂಡತಿ ಒಳ್ಳೆ ದೇವ್ರು ಹೇಳ್ತಳು, ಬಂದ ಸಾವಿರ ಮಂದ್ಯಾಗ ಹೆಂಡತಿ ಕಾಲ್ ಹಿಡ್ದ ಹೇಳ್ತಾ ಏನ್ ಹೇಳ್ತೇಳಿ.
ಹೌದು ಮತ್ತ.
ಹೆಂಡತಿ ದೇವ್ರು ಹೇಳ್ತಿಳು ಏನ ಬರೇ ಮಕ್ಕಳ ಮುಗುಲ ಮಾಡ ಮುಗುಲ ಮಾಡ ನೋಡ್ರಿ ಮಳೆ ಆಕೈತನ.
ಏನತ್ರಿಪ್ಪ? ಏನತ್ತ? ಹೌದಾ?
ನಾ ಯಾರಿದ್ದ ಏ ದೌಳವನ ಹಂಗ ಅನ್ಬೇಡ, ದೇವ್ರು ಬಂದೈತಿ ಕಾಲ್ ಹಿಡ್ಕೋ.
ನೀ ನಾನು ಹೇಳ್ತಿದ್ದಾವ. ಹೇಳ್ತಾ ಹೇಳು ಹೇಳು.
ನಾ ಯಾರಿದ್ದ?
ಯಾರಿದ್ದ?
ನಾ ಸೀಮಿ ದುರ್ಗ ಇದ್ದ.
ಹೌದಾ?
ನಾಳೆ ಶುಕ್ರವಾರ ಉತ್ತತ್ತಿ ಉದರಗಡಬ ಮಾಡಿ ತನುಗಡಬ ಮಾಡಿ ನನ್ನ ಊರು ಸೀಮೆ ದಾಟಿದ್ರೆ ಸಬ್ಬು ಸುಖ ಅಲ್ಲ ಅಂದ್ರು.
ಹೌದ್.
ಯವ್ವ ಮೊದಲೇ ಮಳಿಯಲ್ಲಿ ಗಾಳಿ ಊದ್ಲಾಕತ್ತೈತಿ, ಠೀಕ್ ಆಯ್ತು ಭಂಡಾರ ಕೊಡು ಅಂದ ಗಂಡ.
ಹೌದಾ?
ಆ ಹೆಂಡ್ತಿ ಗಂಡನ ಕೈಯಾಗ ಭಂಡಾರ ಕೊಟ್ಟಳು, ಗಂಡ ಸಣ್ಣಂಗೆ ಹೇಳ್ತಿದ್ರಿ.
ಹೇಳ್ತಿದ್ದ.
ಹೇಳದ್ರಾಗ ಹೆಣ್ಮಗಳು ಏನ್ ಅನ್ಬೇಕು?
ಏನಂದ್ರಿಪ್ಪ?
ಏ ಮಗನ ನೋಡ್ರಿ, ಸಾವಿರ ಮಂದಿ ಗಂಡಗ, ಏ ಮಗನ ಇಟ್ಟೊತ್ತನ ಊರ ಮಾತಾಗ್ಯದ, ಇದೊಂದು ಮನಿ ಮಾತೈತಿ ಲಕ್ಷಿಡು ಅಂದ್ರು.
ಹಾ ಹೌದಾ? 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 ಹೌದಾ?
ಏನ್ ಹೇಳ್ತಿ ಹೇಳೇವ ಅತ್ತಿದ್ದ.
ಹೇಳ್ತಾ ಹೇಳು.
ಏನ್ ಹೇಳೋ ಹೇಳಬೇಕಾದ್ರ ಹೊಟ್ಟೆ ಗಂಟಾಗಿ ಗುದುಮರಿ ಹಿಡಿದು ಕೂತೈತಿ. ಏನ್ ಹೇಳದ್?
ತಾಯಿನ ಮಿರಜ್ ದವಾಖಾನೆ ಆಪರೇಷನ್ ಮಾಡಕ್ ಒಯ್ಬೇಕಾಗ್ಯದು ಅಂದವ.
ಇದು ಆಪರೇಷನ್ ಮಾಡ್ರೆ ಕುಲ್ಲಾಗಂಗಿಲ್ಲೋ.
ಹಾ, ಎಂತ ತಾಯಿ?
ಇದು ಎಂತ ಗಂಟಂದ್ರ ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ಮನಿಗೆ ಹೊಸ ಕುದುರೆ ಬರೋಣ, ಹೊಟ್ಟೆ ಹಳಿ ಕುದುರೆ ಕಡೆ ಹೈಲಾಗಿಲ್ಲ ಮಗನ ಅಂದಳ.
ಹೌದ್ ಹೌದು. ಮತ್ತ ಆಕಿ ತಾ
ಅವ್ರ ತಾಪಿಗಾಗಿ ಅವ್ರ ದೇವ್ರು ಹೇಳವ್ರಿ.
ಹೌದಾ?
ಮತ್ತ ಬುಳ್ಳಪ್ಪ ಮಾಸ್ತರ್ ಏನಂತ, ನಾಳೆ ಕಾಕಗಳು ಹೊಲದಿಂದ ಬರಾಗ ಮನ್ಯಾಗ ನೀವು ಮಾಡಿ ಮತ್ತ
ಅಜ್ಜ.
ಅದಕ್ಕ ಜಗತ್ತಿನಲ್ಲಿ ಹಿಂಗೈತಿ ಮಂದಿ.
ಹೌದಾ?
ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಭಗವಂತನ ಸೇವೆಯಲ್ಲಿ ನಗಬೇಕಂತ ಹೇಳಿ ಒಂದು ಮಾತನ್ನ ಹೇಳಿಕೊಂಡು ಒಂದು ಹವ್ಯಾಸ ರೂಪವಾಗಿ ವಿಷಯಗಳನ್ನ ಪ್ರತಿಪಾದನೆ ಮಾಡಿವು.
ಹಾ
ಯಾಕೆ ತಾವೆಲ್ಲರೂ ಭಕ್ತಿ ಇಟ್ಟ ಇವತ್ತ ಕೌಲುಗುಡ್ಡದ ಕ್ಷೇತ್ರ.
ಮಾಡೇವು. ಹಾ
ಯಾಕಂದ್ರೆ ಅಗಳೇ ನಮ್ಮ ಭಾಗವತ ತಾಯಿಯವರ ಒಂದು ಹಾಡಿರು, ಹುಟ್ಟಿದು ಹಣಮಾಪುರ, ಬೆಳೆದಿದ್ದು ಕೌಲುಗುಡ್ಡ ಕ್ಷೇತ್ರ ಬೆಳೆಸಿದ್ದು ಅಂತೇಳಿ.
ಹೌದು ಹೌದು.
ಅದ ಗುರು ಪರಂಪರೆ ಒಳಗೆ ಬಂದೈತ್ರಿ ಹಿಂಗ.
ಹಾ
ಮದುಗೊಂಡ ಮುತ್ತೆ ಅವ್ರು ಎಲ್ಲಿ ಹುಟ್ಟಿ ಬಂದ್ರು?
ಮಂದ್ರೂಪದಾಗ.
ಮಂದರಪುರದಲ್ಲಿ ಹುಟ್ಟಿ ಬಂದ್ರು. ಮುಮ್ಮೆಟ್ಟಿ ಗುಡ್ಡವನ್ನ ಮೊದಲ ಏನು ಆ ಮೊದಲು ಹೋಳಿಗೆ ಗುಡ್ಡ ಹತ್ತಿದ್ರು, ಈಗ ಬಂಗಾರ ಗುಡ್ಡ ಆಗ್ಯದ.
ಹೌದ್. ಹಾ
ಆ ಮಂದ್ರೂಪ ಗ್ರಾಮದಲ್ಲಿ ಜನಿಸಿ ಮುಮುಗು ಯಾವ್ದ ಮುಮ್ಮೆಟ್ಟದ ಕ್ಷೇತ್ರದ ಕೀರ್ತಿಯನ್ನ ಮುಗಿಲೆತ್ತರಕ್ಕೆ ಬೆಳೆಸಿರು.
ಯಾವದ್ರಿಪ್ಪ? ಹೌದಾ?
ಇವತ್ತು ಹಣಮಾಪುರದಲ್ಲಿ ನಮ್ಮ ಮಾರ ಮುತ್ತೆಯವ್ರ ಅಜ್ಜವ್ರ ಅಪ್ಪಾಜಿ ಅವರು ಜನಿಸಿ ಬಂದರು ಕೂಡ ಕೌಲುಗುಡ್ಡಕ್ಕೆ ನಿಮಗೆ ಬಂದಿದ್ದ ಭಾಗ್ಯದ ನಿಧಿ.
ಹಾ ಹೌದ್ ಹೌದ್
ಈ ಭಾಗ್ಯದ ನಿಧಿ ನಿಮ್ಮೂರಿಗೆ ಬಂದೈತಂದ್ರೆ ಕೌಲುಗುಡ್ಡ ಹೋಗಿ ಒಂದಾನೊಂದು ಕಾಲದಲ್ಲಿ ಬಂಗಾರ ಗುಡ್ಡ ಆಕೈತೆ ಅಂತಕ್ಕಂಥ ಮಾತನ್ನ ಸಭೆಯಲ್ಲಿ ಕೈ ಎತ್ತಿ ಹೇಳ್ಬೇಕಾಯ್ತು.
ಹೌದಾ? ಜೋರ ಚಪ್ಪಾಳೆ ಬಿಡ್ರಿ.
ಅಂತ ಕ್ಷೇತ್ರಕ್ಕ ಪುಣ್ಯಾಧಿಪತಿಗಳ ಬಂದಾರ.
ಹೌದ್ ಬಂದಾರ.
ನಾನು ಮುಗುಳ್ಕೋಡ್ ಎಲ್ಲಪ್ಪ ಮಹಾರಾಜರು ತೊಟ್ಲಾಕ್ ಹಾಗಲಕ್ ಹೋದವಿದ್ದೇರಿ.
ಹ್ಮ್ ಹ್ಮ್
ಆ ನನಗೂ ಐವತ್ತೊಂದು ವಯಸ್ಸೀಗ.
ನಿಮಗ?
ಆ ಶರೀರ ಭಗವಂತ ಸಣ್ಣ ಇಟ್ಟಾನ, ಗುರು ಸೇವಾದಾಗ ಇಟ್ಟಾನ ಪಾಡ್ಲ.
ಹೌದ್ ಹೌದ್ ಹೌದ್
ಹೌದಾ? ಆ ಮುಗುಳ್ಕೋಡ್ ಎಲ್ಲಪ್ಪ ಮಹಾರಾಜರು ನೋಡಿದೆವು, ಮಧುಗೊಂಡ ಮುತ್ತೆಯವ್ರು ನೋಡಿದೆವು.
ಹೌದ್
ಹಿಂಗ ಜಗತ್ತಿನಾಗ ನಡೆದಾಡೋ ದೇವ್ರ ಆಗಿ ಹೋದ್ರು ಸಿದ್ದೇಶ್ವರ ಅಪ್ಪ ಅವರು ಕಲಿಯುಗದ ನಡೆದಾಡೋ ದೇವ್ರು ಅನಿಸ್ಕೊಂಡ್ರು.
ಹೌದ್.
ಆ ಅಪ್ಪ ಅವರ ಪ್ರವಚನ ಕೇಳಿದ ನಾ ಎಲ್ಲಿ?
ಎಲ್ರಿಪ್ಪ?
ಹನುಮಾಪುರದಾಗೆ.
ಹೌದ್
ಆ ಮುತ್ತೆಯವರು ತಮ್ಮ ಮಠಕ್ಕೆ ಆಶ್ರಮಕ್ಕೆ ಕರೆಸಿಕೊಂಡ ಪ್ರವಚನ ಇಟ್ಟಿದ್ರು. ಆಗ ಒಬ್ಬೊಬ್ಬರು ಒಂದೊಂದು ಗುರುವಿನಿಂದ ಒಬ್ಬೊಬ್ಬರಿಗೆ ಜನ್ಮ ಪಾವನ ಆಗ್ತದ.
ಹೌದ್ ಆಗ್ತದ
ತಮ್ದೆಲ್ಲರೂ ಜನ್ಮ ಪಾವನ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿಕೊಂಡು ಮಾತಿಗೆ ವಿರಾಮ ಕೊಟ್ಟು.
ಹೇಳಿಕೊಂಡು.